ಇವತ್ತಿನ ಸಮಾಜದಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ನಾವೇ ಸಾರ್ವಜನಿಕರು ಇವತ್ತು ಅವರಿಗೆ ಹೇಳ್ಕೊಡ್ಬೇಕಂತ ಒಂದು ಪರಿಸ್ಥಿತಿ ಬಂದಿದೆ ಇವತ್ತು. ಮಾನ್ಯ ಬಂಧುಗಳೇ, ನಾವು ಈ ನಮ್ಮ ದೇಶದಲ್ಲಿ ಸುರಕ್ಷಿತವಾಗಿ ಜೀವನ ಮಾಡಬೇಕು ಅಂದ್ರೆ ನಮ್ಮ ಗಡಿಗಳಲ್ಲಿ, ನಮ್ಮ ಬಾರ್ಡ್ರಲ್ಲಿ ನಮ್ಮ ದೇಶವನ್ನು ಕಾಯ್ತಾ ಇರ್ತಕ್ಕಂಥ ಸೈನಿಕರು ಎಷ್ಟು ಮುಖ್ಯನೋ, ನಾವು ದೇಶದ ಒಳಗಡೆ ಸುಭದ್ರವಾಗಿ ನಾವು ಜೀವನ ಮಾಡಬೇಕು ಅಂದ್ರೆ ನಮ್ಮ ಪೊಲೀಸ್ ಇಲಾಖೆ ಅಷ್ಟೇ ಮುಖ್ಯ. ನಮ್ಮ ಪೊಲೀಸ್ ಇಲಾಖೆ ಸ್ವಲ್ಪ ಯಾಮಾರಿದ್ರು ನಮ್ಮ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಯಾವುದೇ ಕಾರಣಕ್ಕಿರೋದಿಲ್ಲ. ಇವತ್ತು ನಾವು ನಮ್ಮ ದೇಶದ ಎಲ್ಲ ಸಾರ್ವಜನಿಕರು ನಾವು ಪೊಲೀಸ್ ಇಲಾಖೆಯನ್ನು ನಂಬಿ ಇವತ್ತು ನಾವು ಜೀವನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಪೊಲೀಸ್ನವರು ಸಹ ಗಡಿಗಳಲ್ಲಿ ಸೈನಿಕರು ಹೆಂಗೆ 24 ಗಂಟೆ ನಿದ್ದೆ ಇಲ್ದಿರೋ ಕೆಲಸ ಮಾಡ್ತಾರೋ ಆ ಥರ ನಮ್ಮನ್ನು ಇವರು ಕಾಯ್ತಾ ಇರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಪೊಲೀಸ್ ವ್ಯವಸ್ಥೆಯಲ್ಲಿ ರಾಜಕಾರಣ ಬೆರೆತು ನಮ್ಮ ಸಂತೋಷ್ ಹೆಗ್ಡೆ ಸಾಹೇಬ್ರು ಹೇಳ್ದಂಗೆ ಜೈಲಿಗೆ ಹೋಗಿ ಬಂದವರಿಗೆ ನಮಸ್ಕಾರ ಆಗ್ತಕ್ಕಂಥ ಒಂದು ಸಂಸ್ಕೃತಿ ಬೆಳೀತಾ ಇದೆ ಇವತ್ತು. ಈ ಒಂದು ವಿಚಾರವಾಗಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇತ್ತೀಚೆಗೆ ಒಂದು ಘಟನೆ ನಡೆದಿದೆ. ಅದರಲ್ಲಿ ಯಾವುದೇ ಒಂದು ಘಟನೆಗೆ ಸಂಬಂಧ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳನ್ನ ಯಾವುದೇ ಒಂದು ಗಲಾಟೆ ಆಗಲಿ ಬೇರೆ ಇನ್ನಿತರ ಯಾವುದೇ ಒಂದು ಕೃತ್ಯಗಳಲ್ಲಿ ತೊಡದೇ ಇರತಕ್ಕಂಥ ವ್ಯಕ್ತಿಗಳನ್ನ ಪೊಲೀಸ್ ಇಲಾಖೆಯವರು ಅನಗತ್ಯವಾಗಿ ಯಾರದ್ದೋ ಒತ್ತಡಕ್ಕೆ ಮಣಿದು ಕೇಸನ್ನು ಹಾಕ್ತಕ್ಕಂಥದ್ದು ಇತ್ತೀಚೆಗೆ ಪರಿಪಾಠ ಆಗಿರ್ಬೇಕು ಅನ್ಕೊಂತೀನಿ ನಾನು. ಯಾಕಂದ್ರೆ ಪೊಲೀಸ್ನವ್ರಿಗೂ ಸುಮಾರು ಒತ್ತಡಗಳಿರ್ತವೆ. ಆದರೆ ಪೊಲೀಸ್ನವರು ಇರೋದು ನಮ್ಮ ಸಾರ್ವಜನಿಕರ ಹಿತಕ್ಕಾಗಿ, ಯಾರದ್ದೋ ರಾಜಕಾರಣಿಗಳ ಹಿತಕ್ಕೆ, ರಾಜಕಾರಣಿಗಳ ಇಷ್ಟಕ್ಕೆ, ರಾಜಕಾರಣಿಗಳ ತಾಳಕ್ಕೆ ಇವ್ರ ಜೀವನ ಮಾಡೋದಲ್ಲ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಸಮಾಜ ಇವತ್ತು ನೆಮ್ಮದಿಯಾಗಿ ಇರೋದೇ ಈ ಪೊಲೀಸ್ನವರಿಂದ. ಈ ಒಂದು ವಿಚಾರವಾಗಿ ಒಂದು ಸುಳ್ಳು ಮೊಕದ್ದಮೆ ದಾಖಲಾಗಿರುತ್ತೆ. ಇದರಲ್ಲಿ ಇವತ್ತು ನನ್ನ ಹೆಸರು ಶಿವಶಂಕರ್ ಅಂತ, ನಾನೊಬ್ಬ ಸಾಮಾನ್ಯ ವಿದ್ಯುತ್ ಗುತ್ತಿಗೆದಾರ ಹಾಗೂ KRS ಪಕ್ಷದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ.
ನಾವು ನಮ್ಮ KRS ಪಕ್ಷದ ವತಿಯಿಂದ ಯಾವುದೇ ಕಾರ್ಯಕ್ರಮ ಮಾಡುವಾಗ ನಮ್ಮ ಟೀ ಶರ್ಟ್ ಇಲ್ದಿರ ಬರೋದಿಲ್ಲ ನಾವು. ಆದರೆ ನಮ್ಮ ಅಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ಒಂದು ಮಾರ್ಗದರ್ಶನ ಹಾಗೂ ಅವರ ತತ್ವನಿಷ್ಠೆಗೆ ಅನುಸಾರವಾಗಿ ಇದು ನನ್ನ ವೈಯಕ್ತಿಕ ಮೊಕದ್ದಮೆ ಆಗಿರೋದ್ರಿಂದ ಇವತ್ತು ನಾನು ಟೀ ಶರ್ಟ್ ಹಾಕಿಲ್ಲ.
ಅಣ್ಣ, ವಾಯ್ಸ್.
ಬಂಧುಗಳೇ, ಇಂಥ ಒಂದು ಪಿಡುಗನ್ನ ನಾವು ತೊಲಗಿಸದೆ ಹೋದ್ರೆ ಇತ್ತ ಪೊಲೀಸ್ನವ್ರಿಗೂ ಒಂದು ರೂಪಾಯಿ ಬೆಲೆ ಇರೋದಿಲ್ಲ, ಹಾಗೆ ನಾವು ಸಾರ್ವಜನಿಕರು ಜೀವನ ಮಾಡೋಕ್ಕಾಗಲ್ಲ. ಈ ಒಂದು ವಿಚಾರವಾಗಿ, ಈ ಒಂದು ಮೊಕದ್ದಮೆ ವಿಷಯವಾಗಿ ಇವತ್ತು ನಾವು ಈ ಮೊಕದ್ದಮೆ ದಾಖಲಾಗಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡಬಳ್ಳಾಪುರದ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ. ಈ ಒಂದು ಮೊಕದ್ದಮೆ ದಾಖಲಾಗಿರೋದು 20ನೇ ತಾರೀಕು ಮಾರ್ಚ್ ತಿಂಗಳ ಇದೇ ವರ್ಷ 2020-24ರಲ್ಲಿ. ಆದರೆ ಇದುವರೆಗೆ ಆ ಒಂದು ಮೊಕದ್ದಮೆಯಲ್ಲಿ ಇರ್ತಕ್ಕಂಥ 9 ಜನರಿಗೆ ಯಾರಿಗೂ ಇದರ ಬಗ್ಗೆ ಮಾಹಿತಿ ಇಲ್ಲ. ಈ ಒಂದು ಮೊಕದ್ದಮೆಯನ್ನ ದೊಡ್ಡಬಳ್ಳಾಪುರ ತಾಲೂಕು ದಂಡಾಧಿಕಾರಿಗಳ ಒಂದು ನ್ಯಾಯಾಲಯದಲ್ಲಿ ಸಲ್ಲಿಸಿರ್ತಾರೆ ಪೊಲೀಸ್ನವರು. ಆದರೆ ಯಾರೇ ಒಬ್ಬ ಇದರಲ್ಲಿ ಇರ್ತಕ್ಕಂಥ ಆರೋಪಿಗಳಾಗಿರ್ಬೋದು, ಇದರಲ್ಲಿ ಹೆಸರಿರ್ತಕ್ಕಂಥ 9 ಜನ ಯಾರಿದ್ದಾರೆ, ನನ್ನನ್ನು ಸೇರಿ ಯಾರಿಗೋ ಒಂದು ನೋಟಿಸ್ ಹೋಗಿರಲ್ಲ. ನಾವು ಮೊನ್ನೆ 24ನೇ ತಾರೀಕು ಯಾರೋ ಒಬ್ಬ ನನ್ನ ಸ್ನೇಹಿತ ನನಗೆ ಫೋನ್ ಮಾಡಿ ಹೇಳ್ತಾನೆ, ಇವತ್ತು ಮಧ್ಯಾಹ್ನ 3 ಗಂಟೆಗೆ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ನ್ಯಾಯಾಲಯದಲ್ಲಿ ಮೊಕದ್ದಮೆ ಇದೆ, ಹಾಜರಾಗಬೇಕು ಅಂತ. ಅಲ್ಲಿ ಹೋಗಿ ಕೈ ಕಟ್ಟಿ ನಿಂತ್ಕೊಂಡೆ ನಾನು. ಏನು ತಪ್ಪು ಮಾಡಿಲ್ಲ, ನನಗೆ ಗೊತ್ತೇ ಇಲ್ಲ, ಇದೇನು ಅಂತಾನೆ ಗೊತ್ತಿಲ್ಲ ನಮಗೆ, ಇದೇನು ಮೊಕದ್ದಮೆ ಅಂತ ಗೊತ್ತಿಲ್ಲ, ಇದು ಏನು ಅಂತ ಗೊತ್ತಿಲ್ಲ. ಹೋಗಿ ಕೈ ಕಟ್ಟಿ ನಿಂತ್ಕೊಂಡೆ. ಅಲ್ಲಿ ಮಾನ್ಯ ನ್ಯಾಯಾಧೀಶರು ಈ ಒಂದು ಅಪರಾಧಕ್ಕೆ ಮುಚ್ಚಳಿಕೆ ಬರ್ಕೊಟ್ಟು ಹೋಗ್ರಿ ಅಂತ ಆದೇಶ ಮಾಡಿದ್ರು. ಮುಚ್ಚಳಿಕೆ ನಾವ್ಯಾಕೆ ಬರ್ಕೊಡ್ಬೇಕು? ಆದರೆ ನಾನು ನನ್ನ ಜೀವನದಲ್ಲಿ ಇದೇ ದೊಡ್ಡಬಳ್ಳಾಪುರದಲ್ಲಿ ಇಲ್ಲೇ ವ್ಯಾಸಂಗ ಮಾಡಿ ಆ ಒಂದು ಸಮಯದಲ್ಲಿ NCCನಲ್ಲಿ ನಾವು ಸಾಕಷ್ಟು ದುಡಿದ್ವಿ. ಆ NCCನಲ್ಲಿ ನಮ್ಮ ಮಹಾಬಲೇಶ್ವರ್ ಅಂತ ನಮ್ಮ ಗುರುಗಳು, ನಾವು ಆ ಟ್ರೈನಿಂಗ್ ಮಾಡುವಾಗ ಹಾಗೆ ನಾವು 2 ಸರಿ ಬೆಳಗಾಮಲ್ಲಿ ಮರಾಠ ಲೈಟ್ ಇನ್ಫ್ಯಾಂಟ್ರಿ ಒಟ್ಟಿಗೆ 22 22 ದಿನ ಕ್ಯಾಂಪಲ್ಲಿ ಅಟೆಂಡ್ ಮಾಡುವಾಗ ಆರ್ಮಿ ಅಟ್ಯಾಚ್ಮೆಂಟ್ ಕ್ಯಾಂಪಲ್ಲಿ ನಮಗೆ ಒಂದೇ ಒಂದು ಮಾತು ಹೇಳ್ಕೊಡ್ತಾರೆ ಅವರು, ಫಸ್ಟು ಒಬೆ the order, ಆಮೇಲೆ ಬೇರೆ ಕೆಲಸ ಅಂತ. ಆ ಒಂದು ವಿಚಾರವಾಗಿ ಸಂವಿಧಾನದ ಪ್ರಕಾರ ಕಾನೂನಿಗೆ ಗೌರವ ಕೊಡಬೇಕು ಅಂತ ನಾವೊಂದು ಮುಚ್ಚಳಿಕೆಯನ್ನು ಬರೆದು ಕೊಟ್ಟಿದ್ದೀವಿ. ಇವತ್ತು ಮಾನ್ಯ DSP ಸಾಹೇಬರಿಗೆ, ನಮ್ಮ ದೊಡ್ಡಬಳ್ಳಾಪುರ ಉಪವಿಭಾಗದ DSP ಅವರಿಗೆ ಈ ಒಂದು ಸುಳ್ಳು ಮೊಕದ್ದಮೆಯ ಪರವಾಗಿ ಇವೆಲ್ಲ ದಾಖಲಾತಿಗಳ ಒಟ್ಟಿಗೆ ಇವತ್ತು ನಾವು ಅವರಿಗೆ ಅವರ ಗಮನಕ್ಕೆ ತರ್ತಾ ಇದ್ದೇವೆ. ಇದರಲ್ಲಿ ನಾನು ಖುದ್ದಾಗಿ ನಮ್ಮ ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ಹೋಗಿ ಮಾತಾಡಿದಾಗ ಅವ್ರು ಹೇಳ್ತಾರೆ, ಇದರಲ್ಲಿ ರಾಜಕಾರಣ ಬೆರ್ತೋಯ್ತು, ರಾಜಕೀಯ ಒತ್ತಡ ಬಂದ್ಬಿಡ್ತು. ರಾಜಕೀಯ ಒತ್ತಡ ಬಂದ್ರೆ ನೀವು ಹೆಂಗ್ರಿ ಸ್ವಾಮಿ ಕೆಲಸ ಮಾಡ್ತೀರಾ? ರಾಜಕಾರಣಿಗಳ ಒತ್ತಡದಲ್ಲಿ ನೀವು ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಜೀವನ ಏನು? ನಿಮ್ಮನ್ನ ಕಾಪಾಡೋರು ಯಾರು? ಯಾವನೋ ರಾಜಕಾರಣಿ ಹೇಳ್ದ ನೀವು ಕೇಸ್ ಹಾಕ್ಬಿಡ್ತೀರಾ. ಅಮಾಯಕರ ಮೇಲೆ ನೀವು ಕೇಸ್ ಹಾಕಿದ್ರೆ ಅವ್ರ ಗತಿ ಏನಾಗಬೇಕು? ಹೋಗ್ಲಿ, ಯಾವ್ದಾದ್ರು ಒಂದು ಕೇಸು ನಿಮ್ಮ ಠಾಣೆಗೆ ಬಂದಾಗ ಅವ್ರನ್ನ ಕರೆಸಿ ಮಾತಾಡ್ತೀರಲ್ವ ನೀವು? ನಮ್ಗೆ ಯಾಕೆ ಇದ್ರ ಬಗ್ಗೆ ಒಂದೇ ಒಂದು ಮಾಹಿತಿ ಕೊಟ್ಟಿಲ್ಲ ನೀವು? ನನ್ನಂಥ ಒಂದು ಅಲ್ಪ ಸ್ವಲ್ಪ ಜ್ಞಾನ ಇರ್ತಕ್ಕಂಥ ನನಗೆ ಈ ಮಾಹಿತಿ ಇಲ್ಲ ಅಂದರೆ ಇನ್ನು ಅಮಾಯಕ ಜನರು ಅವ್ರಿಗೆ ಗೊತ್ತೇ ಇರೋಲ್ಲ. ಎಲ್ಲ ಕೇಸೆಲ್ಲ ಮುಗಿದು ಶಿಕ್ಷೆ ಆದಮೇಲೆ ಅವ್ರ ಮನೆಗೆ ಹೋಗಿ ಹೇಳ್ಕೊಂಬತ್ತೀರ ನೀವು. ನನ್ನ ಒಬ್ಬ ಸ್ನೇಹಿತ, ಅವನ ಹೆಸರು ಹೇಳ್ಬಾರ್ದು ನಾನು, ಅವನು ಪೊಲೀಸ್ ಇಲಾಖೆಗೆ ಸೇರ್ಬೇಕಾಗಿತ್ತು. ಆ ಮನುಷ್ಯ ಡಿಗ್ರಿ ಮಾಡಿದ್ದ, ಅಪ್ಲೈ ಕೂಡ ಮಾಡಿದ್ದ, ಅವನಿಗೆ ರೌಡಿ ಲಿಸ್ಟ್ ಹಾಕ್ಬಿಟ್ರು. ಅದನ್ನು ತೆಗೆಸ್ಬೇಕು ಅಂತ ಇನ್ನೂ ಮಾತಾಡ್ತಾ ಇದ್ದಾರೆ, ಬಟ್ ಇನ್ನೂ ಆಗಿಲ್ಲ. ಅಂಥವ್ರು ಎಷ್ಟು ಜನ ಇರ್ಬೋದು ಈ ಸಮಾಜದಲ್ಲಿ? ಎಂತೆಂಥ ವಿದ್ಯಾವಂತರು, ಎಂತೆಂಥ ಬುದ್ಧಿವಂತರು ಯಾವ್ದಾರ ಸುಳ್ಳು ಕೇಸ್ಗಳಿಗೆ ತಗಲಾಕೊಂಡ್ರೆ ಅವ್ರ ಜೀವನ ಏನ್ರಿ ಆಗಬೇಕು? ಇದರ ಪರವಾಗಿ ಇವತ್ತು DYSP ಅವರ ಗಮನಕ್ಕೆ ಇದನ್ನು ಕೊಟ್ಬಿಟ್ಟು ಹೋಗ್ತೀವಿ. ಹಾಗೆ ಮಾನ್ಯ DYSP ಅವರು ಇವತ್ತು ಆಫೀಸ್ನಲ್ಲಿದ್ದೀರಾ ಅಲ್ಲ, ಅಥವಾ ಈ ವಿಡಿಯೋ ನೋಡ್ತೀರಾ ಇಲ್ಲವಾ, ನಿಮ್ಗೆ ಏನಾದ್ರು ಗಮನಕ್ಕೆ ಬಂದರೆ ತಕ್ಷಣ ಇದರ ಬಗ್ಗೆ ಕಾರ್ಯಪ್ರವೃತ್ತರಾಗಿ ಇದನ್ನ ಯಾವ ರಾಜಕಾರಣಿ ನಿಮಗೆ ಒತ್ತಡ ತಂದು ಕೆಲಸ ಮಾಡಿಸಿದ್ದಾನೆ, ಯಾವ ರಾಜಕಾರಣಿ ನಿಮ್ಮ ಮೇಲೆ ಇಷ್ಟೊಂದು ಪ್ರೆಷರ್ ಹಾಕಿದ್ದಾನೆ, ಅವನನ್ನ ತಕ್ಷಣ ನೀವು ಬಂಧಿಸಿ ಪೊಲೀಸ್ ಇಲಾಖೆ ಕಾರ್ಯವೈಖರಿಯಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥ ರಾಜಕಾರಣ ಇಲ್ಲಿಗೆ ಕೊನೆ ಆಗಬೇಕು. ನಮ್ಮ KRS ಪಕ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ರಹಿತ ಪ್ರಾಮಾಣಿಕ ರಾಜಕಾರಣ ಮಾಡಕ್ಕಂತ ಉಟ್ಕೊಂಡ್ರ ಪಕ್ಷ. ಪೊಲೀಸ್ ಇಲಾಖೆಯಲ್ಲಿ ಈ ಥರ ಹಸ್ತಕ್ಷೇಪ ಆದ್ರೆ ಇನ್ನು ಬೇರೆ ಇಲಾಖೆಯಲ್ಲಿ ಏನಾಗುತ್ತೆ? ನಿಮ್ಮನ್ನ ನಂಬಿ ಸಮಾಜ ಬದುಕಿರೋದು ಇವತ್ತು. ಹಾಗಾಗಿ ದಯಮಾಡಿ ನಮ್ಮ ಪೊಲೀಸ್ ಉಪಾಧೀಕ್ಷಕರು ಇವರು ಯಾರಿದ್ದಾರೆ, ಯಾರು ಕೇಸ್ ಮಾಡಿಸಿದ್ದಾರೆ ಅಥವಾ ಸ್ವಂತ ಕೇಸ್ ಮಾಡಿದ್ದಾರೆ, ಇವರನ್ನ ಕರೆಸಿ, ತಕ್ಷಣ ಕರೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಪಕ್ಷದ ಪರವಾಗಿ ನಾವೆಲ್ಲ ಆಗ್ರಹಿಸ್ತೀವಿ ಇವತ್ತು.